ನಮಸ್ತೆ ಪ್ರೀತಿ ವೀಕ್ಷಕರೇ, ತುಂಬಾ ದಿವಸ ಆಯ್ತು ಒಂದು ಒರಿಜಿನಲ್ ವಿಡಿಯೋನು ಮಾಡಿರ್ಲಿಲ್ಲ. ಯಾಕೆ ಮಾಡಿರ್ಲಿಲ್ಲ? ಎಸ್, ಯಾಕೆ ಅನ್ನೋದನ್ನ ನಾನು ಯಾಕೆ ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ. ಈ ಜೀವನ ಇದೆಯಲ್ಲ, ಈ ಜೀವನ ನಿಮ್ಗೆಲ್ಲ ಒಂದು ಜೀವನ ಕೌಶಲ್ಯವನ್ನ ತಿಳಿಸಿಕೊಡೋದಕ್ಕೆ ಅಂತ ಇರ್ಬೇಕು. ಬಹುಶಃ ನನ್ನನ್ನ ತುಂಬಾ ರುಬ್ಬಿ ಅದಕ್ಕೊಂದು ಸಿದ್ಧತೆಯನ್ನ ಮಾಡಿ ಹುಟ್ಟಿಸಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದ್ರೆ ಈ ಜೀವನ ಕೌಶಲ್ಯ ತರಬೇತುದಾರಳಾಗಿ ನಾನು ಒಂದು ಕೆಲಸ ಶುರು ಮಾಡಿದ್ದೆ ಆಕಸ್ಮಿಕ, ತುಂಬಾ ಆಕಸ್ಮಿಕ. ನಾನು ಯಾವತ್ತೂ ಹಾಗೆ ಅಂದ್ಕೊಂಡವಳೆಲ್ಲ, ನನಗೆ ಆ ಥರ ಯಾವುದೇ ಒಂದು ಇದಿತ್ತಿಲ್ಲ. ಯಾಕೆ ನಾನು ಜೀವನ ಕೌಶಲ್ಯ ತರಬೇತುದಾರಳಾದೆ, ಯಾಕೆ ಯಾಕೆ ಅಂತ ನೋಡಿದಾಗ ನನ್ನೊಳಗೆ ಒಂದು ಬದಲಾವಣೆ ಬೇಕಿತ್ತು. ಆ ಬದಲಾವಣೆ ಏನು? ಅದು ಹಸುವಿನ ಬದಲಾವಣೆ. ನಾನು ಏನಾಗಿದ್ದೆ, ಏನಾಗ್ತಾ ಇದ್ದೀನಿ, ಮುಂದೆ ಏನ್ ಮಾಡ್ಬೇಕು, ಹೇಗಿರ್ಬೇಕು, ಇದು ಚಿಕ್ಕ ವಯಸ್ಸಿನಿಂದ ನನ್ನೊಳಗೆ ತುಡಿತಾ ಇದ್ದಂತಹ ಒಂದು ವಿಷಯ. ಆದ್ರೂ ಒಂದು ಸ್ಪಷ್ಟತೆ, ಒಂದು ಜೀವನದ ಒಳಗಡೆಯಿಂದ, ನನ್ನ ಹೃದಯದ ಒಳಗಡೆಯಿಂದ ನಾನೇನಾದ್ರೂ ಮಾಡ್ಬೇಕು, ನಾನೇನಾದ್ರೂ ಸಾಧಿಸ್ಬೇಕು, ನಾನು ನಿಮ್ಗೆ ಮೋಟಿವೇಶನ್ ತುಂಬಬೇಕು ಅಂತಂದ್ರೆ ನಾನು ಏನಾದ್ರೂ ಮಾಡ್ಬೇಕು ಅನ್ನುವ ಒಂದು ಯೋಚನೆ ನನಗೆ ಯಾವತ್ತೂ ಇರಲಿಲ್ಲ. ನೋಡಿ, ಇದು ಪಾಸ್ಟ್ ಟೆನ್ಸ್. ಈ ಇರಲಿಲ್ಲ ಈ ನಲವತ್ತು ಮೂರು ವರ್ಷಗಳ ಈ ಜೀವನದ ಪರ್ಯಂತ ಅಂದ್ರೆ ನೀವು ನಂಬಲೇಬೇಕು. ಎಲ್ಲ ಘಟನೆಗಳು ಆಕಸ್ಮಿಕ. ಅಂದ್ರೆ ನಾನು ಓದಿದ್ದು ಆಕಸ್ಮಿಕ, ಅಂದ್ರೆ ನಾನು ಏನೋ ಮಾಡ್ತಿದ್ದೀನಲ್ಲ, ಯಾರದೋ ಒಂದು ಸಲುವಾಗಿ ಮಾಡ್ತಾ ಇದ್ದೆ. ಯಾವತ್ತೂ ನಾನು ನನ್ನ ಸಲುವಾಗಿ ಬದುಕಿದ್ದೇ ಇಲ್ಲ, ಯೋಚನೆ ಮಾಡಿದ್ದೇ ಇಲ್ಲ, ಏನೂ ಇಲ್ಲ. ನಾನು ನನ್ನ ಸಲುವಾಗಿ ನನಗೇನೋ ಇಷ್ಟ, ನನಗೇನು ಕಷ್ಟ ಅನ್ನೋದನ್ನ ನಾನು ಯೋಚನೆನೇ ಮಾಡದ ಒಂದು ದೊಡ್ಡ ಜ ಮನುಷ್ಯ ಅನ್ನೋದನ್ನ ನೀವು ನಂಬತ್ತೀರಾ ಇಲ್ಲ ಗೊತ್ತಿಲ್ಲ, ನಂಬಲೇಬೇಕು. ಯಾಕಂದ್ರೆ ಇಲ್ಲಿ ಯಥಾವತ್ತು ಇದ್ದೀನಿ. ಸೊ ಅದ್ ಕುರಿತು ನಾನೊಂದು ಕವನವನ್ನ ನನ್ನ ಬಿಡುಗಡೆಗೋಸ್ಕರ ಬರೆದೆ. ಈ ಬಿಡುಗಡೆಯ ಕವನ ಅದೊಂದು ನನ್ನ ಒಳಗಡೆಯ ಬಿಡುಗಡೆ ಹೌದು, ಹಾಗೆ ನಿಮ್ಗೂ ಕೂಡ ಒಂದು ಬಿಡುಗಡೆ ಆಗಿರ್ಬೋದು. ಯಾಕಂದ್ರೆ ನಿಮ್ಮಲ್ಲೂ ತುಂಬಾ ಜನ ಇರಬಹುದು ಈ ತರ ಒಂದು ಆ ಎಲ್ಲ ಶಕ್ತಿ ಇರುತ್ತೆ ನಿಮ್ಮ ಹತ್ರ, ಆ ದೇವ್ರು ಕೊಟ್ಟ ರೂಪ ಇರುತ್ತೆ, ಬುದ್ಧಿ ಇರುತ್ತೆ, ಒಳ್ಳೆತನ ಇರುತ್ತೆ, ಆಮೇಲೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಪ್ರಜ್ಞೆ ಪ್ರಜ್ಞೆ ಇರುತ್ತೆ, ವಿವೇಕ ಇರುತ್ತೆ. ಎಲ್ಲ ಇದ್ರೂ you lack of motive, you lack of doing anything. ನಿಮ್ಗೇನು ಮಾಡಬೇಕು ಅಂತ ಅನ್ಸಲ್ಲ. ಯಾಕನ್ಸಲ್ಲ ಅಂತಂದ್ರೆ ಯಾವುದೋ ಒಂದು ಟ್ರಾಮಾ, ಬಾಲ್ಯದೋ ಅಥವಾ ಜೀವನದೋ ಯಾವುದೋ ಒಂದು ಟ್ರೋಮಾ ನಿಮ್ಮ ಒಳಗಡೆಯಿಂದ ಆ ಎಲ್ಲ ಹಸಿವನ್ನ ಕಸಿದು ಬಿಟ್ಟಿರುತ್ತೆ. ನಾನು ಅದನ್ನ ಹಸಿವು ಅಂತೀನಿ. ಬೇಕು ಬೇಕು ಅನ್ನೋದು ಆಸೆ, ಆಸೆ ಅಲ್ಲ, ಆಸೆ ಒಂಥರ ಅದು ಒಳಗಡೆಯ ತುಡಿತ ಅಲ್ಲ. ಸೊ ಈ ರೀತಿ ನಾನು ಪ್ರತಿ ನಿತ್ಯ ಏನೋ ನನಗೆ ಒಂದು ಯೋಚನೆ ಬರ್ತಾ ಇತ್ತು, ಎಲ್ಲರೂ ಎಷ್ಟು ಮುಂದೆ ಹೋಗ್ತಾರೆ, ಏನೇನೋ ಮಾಡ್ತಾರೆ, ನನಗೆ ಯಾಕೇನು ಅನ್ಸೋದೇ ಇಲ್ಲ ಅಂತ ಒಂದು ಪ್ರಶ್ನೆ ನನ್ನೊಳಗೆ ಹುಟ್ಕೊಳ್ತು. ಯಾಕೆ ನಾನೇನು ಮಾಡೋದೇ ಇಲ್ಲ, ನನಗೆ ಯಾಕೆ ಮಾಡೋದಕ್ಕೆ ಆಸಕ್ತಿನೇ ಇಲ್ಲ? ಓ, ಬಹುಶಃ ತುಂಬಾ ದೇವರ ಧ್ಯಾನ ಅದೆಲ್ಲ ಮಾಡೋದ್ರಿಂದ ಒಂದು ವೈರಾಗ್ಯ ಬಂದ್ಬಿಟ್ಟಿದ್ಯಾ? ಆ ವೈರಾಗ್ಯ ನನ್ಗೆ ಅವಶ್ಯಕತೆ ಇದೆಯಾ, ಅನಿವಾರ್ಯತೆ ಇದೆಯಾ? ಅದೊಂಥರ ಅಭಾವ ವೈರಾಗ್ಯ ಅಂತ ಹೇಳ್ತಾರೆ. ಯಾವುದು ಇರಲ್ಲ, ಒಂಥರ ನರಿಗೆ ಕತೆ ಗೊತ್ತಲ್ಲ, ದ್ರಾಕ್ಷಿ ಸಿಕ್ಕಿಲ್ಲ ಅಂದ್ರೆ ಅದು ಹುಳಿ ಅಂತ ಸುಮ್ಮನಾಗ್ಬಿಡುತ್ತಂತೆ. ಆಗ ನಾನು ಈ ತರ ಎಲ್ಲ ಒಳಗೊಳಗೆ ಒಂದು ಆತ್ಮ ಸಂಶಯ, ಒಂದು ಪ್ರಶ್ನೆಗಳು ಉದ್ಭವ ಆಯಿತು. ಆಗ ನನಗೆ ಗೊತ್ತಾಯ್ತು, ನನ್ನ ಬಾಲ್ಯದಲ್ಲಿ ಅನುಭವಿಸಿದ ಆ ನೋವುಗಳು, ಸಂಕಟಗಳು ನನ್ನ ಒಳಗಡೆ ಒಳಗಿನ ಆ ಒಂದು ಅಗ್ನಿ, ಹಸುವಿನ ಹಸುವಿನ ಅಗ್ನಿಯನ್ನ ಕೊಂದ್ಬಿಟ್ಟಿದೆ ಅಂತ. ಆ ಅದಕ್ಕೋಸ್ಕರ ಒಂದು ಕವನ ಬರೆದೆ. ಆ ಕವನದಲ್ಲಿ ನೀವೆಲ್ಲ ನಿಮ್ಮ ಒಂದು ಎಲ್ಲೋ ಒಂದು ಕಡೆ ನಿಮ್ಮ ಭಾವನೆಯನ್ನು ಇದ್ರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಈ ಭಾವನೆಗೆಲ್ಲಾದ್ರೂ ಮ್ಯಾಚ್ ಆದ್ರೆ, ಮೇಡಮ್ ಎಸ್ ನಂದು ಹೀಗೆ ಒಂದು ಭಾವನೆ ಇದೆ, ನಾನು ಈ ತರ ಸಫರ್ ಆಗಿದ್ದೀನಿ, ನನಗೂ ಈ ತರ ಅದರಿಂದ ಬಿಡುಗಡೆ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ, ಆಮೇಲೆ ಎಸ್ ಅಂತ ಹಾಕಿ. ಮುಂದೆ ನಾನು ಲೈವಲ್ಲಿ ಬರ್ತಾ ಹೋಗ್ತೀನಿ. ಈ ನೆಕ್ಸ್ಟ್ ಈ ಮಂಡೆಯಿಂದ ನಾನು ಪ್ರತಿದಿನ ಲೈವಲ್ಲಿ ಬರ್ತೀನಿ. ಒಂದು ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಲೈವಲ್ಲಿ ಬರ್ತೀನಿ. ಈ ಹೊತ್ತಲ್ಲಿ ಹೆಚ್ಚಾಗಿ ಆಫೀಸಲ್ಲಿದ್ರೆ ಅಥವಾ ನೀವೆಲ್ಲ ಹೋಗ್ತಾ ಇದ್ರೆ ಒಂದು ಬ್ರೇಕ್ ಇರುವಂಥ ಟೈಮು, ಆಮೇಲೆ ಮನೇಲಿರೋರ್ಗು ಇದು ಒಂದು ಬ್ರೇಕ್ ಇರುವಂಥ ಟೈಮು. ಮೋಸ್ಟ್ಲಿ ಮನೇಲಿರೋರ್ಗೇನೆ ನನ್ನಂತಹ ಹಸುವನ್ನ ಕಳೆದುಕೊಂಡು ಒದ್ದಾಡ್ತಾ ಇರುವಂತಹ ನಿರುಪಯುಕ್ತ ಜೀವಿಗಳಿಗೆ ಒಂದು ಮೋಟಿವೇಶನ್. ನಿಮಗೆ ಮೋಟಿವೇಶನ್ ತುಂಬ್ತಾ ತುಂಬ್ತಾ ನಾನು ಮೋಟಿವೇಟ್ ಆಗುವಂತಹ ಒಂದು ಪ್ರಕ್ರಿಯೆ, ನನ್ನೊಳಗೆ ಒಂದು ಹಸಿವು ಹುಟ್ಟುವ ಪ್ರಕ್ರಿಯೆ ಅದು. ಬನ್ನಿ ಎಲ್ಲರೂ ಸೇರಿ ಈ ಒಂದು ಹಸಿವನ್ನ ಹುಟ್ಟಿಸೋಣ. ಜೀವನವನ್ನ ಬದುಕುವ ಹುಟ್ಟಿಸುವ ಬದುಕುವ ಎಲ್ಲರನ್ನೂ ಬದುಕಿಸ್ತಾ ಇರ್ತೀವಿ, ಆದ್ರೆ ನಾವು ಮಾತ್ರ ಬದುಕ್ತಾ ಇರೋದಿಲ್ಲ. ಆ ನಮ್ಮನ್ನ ನಾವು ಬದುಕಿಸಿಕೊಳ್ಳುವ ಆ ಜೀವನದ ಹಸಿವನ್ನ ಹುಟ್ಟಿಸೋಣ. ಅದಕ್ಕಿಂತ ಮೊದಲು ಒಂದು ಕವನವನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಏನದು? ಕಾಲ ನಿರ್ಮಿತ ಎ ಐ ಅಂತ. ನನ್ನನ್ನು ಯಾರೋ ಕೇಳಿದರು, ನನ್ನನ್ನು ಯಾರೋ ಕೇಳಿದರು, ನಿನಗೆ ಎಷ್ಟು ಪ್ರತಿಭೆ ಇದೆ, ಯಾಕೆ ಏನನ್ನು ಮಾಡುವುದಿಲ್ಲ? ಎಲ್ಲರೂ ಕೇಳಿದರು, ಯಾರೋ ಕೇಳಿದರು, ನಿನಗೆ ಎಷ್ಟು ಪ್ರತಿಭೆ ಇದೆ, ಆದ್ರೆ ಯಾಕೆ ಏನು ಮಾಡೋದಿಲ್ಲ? ಅವರಿಗೆ ಹೇಗೆ ಹೇಳಿ, ಹ್ಮ್ ಅವರಿಗೆ ಅವರಿಗೆ ಹೇಗೆ ಹೇಳಿ, ನನ್ನ ಹಸಿವುಗಳೆಲ್ಲ ಸತ್ತು ಹೋಗಿವೆ, ನನ್ನ ಹಸಿವುಗಳೆಲ್ಲ ಸತ್ತು ಹೋಗಿವೆ. ನೀವು ಈಗ ಕಾಣ್ತಾ ಇರೋದು ಪ್ರಕೃತಿ ನಿರ್ಮಿತ ಯಂತ್ರ, ಪ್ರಕೃತಿ ನಿರ್ಮಿತ ಎ ಐ. ನಾನೂ ಬಹು ಸುಂದರ ಸಶಕ್ತಳಾಗಬಹುದು, ನಾನೂ ಬಹು ಸುಂದರ ಸಶಕ್ತಳಾಗಬಹುದು. ಅಲ್ಲಿ ಇಲ್ಲಿ ತಲೆ ತಿರುಗಿ ಬೀಳುವುದನ್ನು ತಪ್ಪಿಸಬಹುದು, ಅಲ್ಲಿ ಇಲ್ಲಿ ತಲೆ ತಿರುಗಿ ಬೀಳುವುದನ್ನು ತಪ್ಪಿಸಬಹುದಿತ್ತು. ಭೂತದ ಹಾಗೆ ತಿನ್ನುವ ಹೋಲಿಕೆ, ಹಗಲಿರುಳು ಬಿಡುವಿಲ್ಲದ ಬಿಟ್ಟಿ ಕೆಲಸ, ಹಗಲಿರುಳು ಬಿಡುವಿಲ್ಲದ ಬಿಟ್ಟಿ ಕೆಲಸ, ಹೊಟ್ಟೆಯ ಹಸಿವು ಕೊಂದಿತು. ಹಗಲಿರುಳು ಬಿಡುವಿಲ್ಲದ ಬಿಟ್ಟಿ ಕೆಲಸ ಹೊಟ್ಟೆಯ ಹಸಿವು ಕೊಂದಿತ್ತು. ನಾನೂ ದೊಡ್ಡ ವಿದ್ವಾಂಸಳಾಗಬಹುದಿತ್ತು, ನಾನೂ ದೊಡ್ಡ ವಿದ್ವಾಂಸಳಾಗಬಹುದಿತ್ತು. ಅರೆ ಬೆಂದ ಅಧ್ವಾನವಾಗುವ ಬದಲು ಪುಸ್ತಕ ಕಸಿದು ಬದನೆಕಾಯಿ ಹಿಡಿಸಿ, ಪುಸ್ತಕ ಕಸಿದು ಬದನೆಕಾಯಿ ಹಿಡಿಸಿ, ಕೈಗೊಂದು ಪೊರಕೆ ಕೊಟ್ಟಾಗಲೇ ತಿಳಿದು ಕಟ್ಟೆ ಕಟ್ಟುವ ಹಸಿವು ಹೊರಟು ಹೋಯಿತು, ತಿಳಿದು ಕಟ್ಟೆ ಕಟ್ಟುವ ಹಸಿವು ತೀರಿ ಹೋಯಿತು. ನಾನೂ ದೊಡ್ಡ ಕವಿಯಾಗಬೇಕಿತ್ತು, ನಾನೂ ದೊಡ್ಡ ಕವಿಯಾಗಬೇಕಿತ್ತು, ಕವಿಯಾಗಬಹುದಿತ್ತು. ಸುಮ್ಮನೆ ಅಲ್ಲಿ ಇಲ್ಲಿ ಗೀಚುವ ಬದಲು, ಒಂದೇ ಒಂದು ಕಾಪಿಯ ಮಾತು, ಒಂದೇ ಒಂದು ನಕಲಿಯ ಮಾತು ಬರೆಯುವ ಹಸಿವು ಕೊಂದಿತು, ಬರೆಯುವ ಹಸಿವು ಕೊಂದಿತು. ನಾನೂ ದೊಡ್ಡ ಕಲಾವಿದೆಯಾಗಬೇಕಿತ್ತು, ನಾನೂ ದೊಡ್ಡ ಕಲಾವಿದೆಯಾಗಬೇಕಿತ್ತು. ಸದ್ದಿಲ್ಲದೆ ನೆವ ಹೇಳಿಕೊಂಡು ಕೂಡುವ ಬದಲು, ಹೆಣ್ಣು ನೀನು ಸೆರಗಿನ ಕೆಂಡ, ಮಾನ ಮರ್ಯಾದೆಯ ಬೇಲಿ, ಮಾನ ಮರ್ಯಾದೆಯ ಬೇಲಿ ಒಳಗಿನ ಕಲಾವಿದೆಯ ಕೊಂದಿತು. ನಾನು ಹಣ ಮಾಡಬಹುದಿತ್ತು, ನಾನೂ ಹಣ ಮಾಡಬಹುದಿತ್ತು, ಅಲ್ಲಿ ಇಲ್ಲಿ ಬೇಡುವ ಬದಲು. ದುಡ್ಡಿದ್ದರೆ ದಾರಿ ತಪ್ಪುತ್ತದೆ, ಲಕ್ಷ್ಮಿ ಇದ್ದರೆ ಸರಸ್ವತಿ ದೂರ ಎಂದರು. ಲಕ್ಷ್ಮಿ ಇದ್ದರೆ ಸರಸ್ವತಿ ದೂರ ಎಂದರು ಗೊಂದಲದ ಮನ ದಿಕ್ಕು ತಪ್ಪಿತು, ಗೊಂದಲದ ಮನ ದಿಕ್ಕು ತಪ್ಪಿತು. ನಾನೂ ಎಲ್ಲರಂತೆ ಗೆಲ್ಲಬಹುದಿತ್ತು, ನಾನೂ ಗೆಲ್ಲಬಹುದಿತ್ತು. ಅಲ್ಪ ವಿದ್ಯಾ ಮಹಾಗರ್ವಿಯಾಗುವ, ಅಲ್ಪ ವಿದ್ಯಾ ಮಹಾಗರ್ವಿಯಾಗುವ ಜಬ್ಬ ದಡ್ಡನಾಗಿ ಉಳಿಯುವ ಬದಲು, ಜಬ್ಬ ದಡ್ಡನಾಗಿ ಉಳಿಯುವ ಬದಲು ಒಂದೇ ಒಂದು ಗೆಲುವಿಗೂ ಸಿಗದ ತಪ್ಪಾಳೆ, ಒಂದೇ ಒಂದು ಗೆಲುವಿಗೂ ಸಿಗದ ತಪ್ಪಾಳೆ ಹುಡು ಹುಡುಕಿ ಜರೆಯುವ, ಹುಡು ಹುಡುಕಿ ಜರೆಯುವ ಮೂದಲಿಕೆಯ ಮಾತುಗಳು ಸದ್ದಿಲ್ಲದೆ ಹಸಿವುಗಳನ್ನೆಲ್ಲ ಕೊಂದು ಬಿಟ್ಟಿದ್ದವು, ಸದ್ದಿಲ್ಲದೆ ಹಸು ಹಸಿವುಗಳನ್ನೆಲ್ಲ ಕೊಂದು ಬಿಟ್ಟಿದ್ದವು. ನಾನು ಎಲ್ಲರಂತೆ ಬದುಕಬಹುದಿತ್ತು, ನಾನು ಎಲ್ಲರಂತೆ ಬದುಕಬಹುದಿತ್ತು, ನಿಶಾಚರಳಾಗಿ ಒಬ್ಬಂಟಿಯಾಗುವ ಬದಲು. ಸ್ವಾರ್ಥಿಯಾಗಬೇಡ ಎಂದರೂ ನಿಸ್ವಾರ್ಥದ ದಾರಿ ನಿರ್ಜನವಾಗಿತ್ತು. ಆದರೂ ಲೂಸು ಬಿಟ್ಟ ಹೆಣ್ಣು ನಾನು, ಆದರೂ ಲೂಸು ಬಿಟ್ಟ ಹೆಣ್ಣು ನಾನು. ಕೇಳಿದಾಗ ಬದುಕುವ ಆಸೆ ಸತ್ತಿತು, ಕೇಳಿದಾಗ ಬದುಕುವ ಆಸೆ ಸತ್ತಿತು. ನೀವೀಗ ನೋಡುತ್ತಿರುವುದು, ನೀವೀಗ ನೋಡುತ್ತಿರುವುದು ಹಸಿವಿಲ್ಲದ ಜೀವ, ಯಾವುದೇ ಹಸಿವಿಲ್ಲದ ಜೀವ, ಅನಿವಾರ್ಯವಾಗಿ ಓಡಾಡುತ್ತಿರುವ ಯಂತ್ರ ಮಾನವ, ಅನಿವಾರ್ಯವಾಗಿ ಓಡಾಡುತ್ತಿರುವ ಯಂತ್ರ ಮಾನವ.
ಕಾಲದ ಪ್ರೋಗ್ರಾಮಿಗೆ ತಕ್ಕಂತೆ ಉಲಿಯುವ ನಲಿಯುವ, ಕಾಲದ ಪ್ರೋಗ್ರಾಮಿಗೆ ತಕ್ಕಂತೆ ಉಲಿಯುವ ನಲಿಯುವ ದೇವ ನಿರ್ಮಿತ ಯಂತ್ರ, ದೇವ ನಿರ್ಮಿತ ಎ ಐ. ನಿಮಗೂ ಹಾಗೆ ಅನಿಸ್ತಿದ್ಯಾ? ನೀವು ಕೂಡ ಒಂದು ಹಸಿವಿಲ್ಲದ ಎ ಐ ಅಂತ ಅನಿಸ್ತಾ ಇದೆಯಾ? ನಿಮಗೂ ಕೂಡ ಯಾವುದೇ ಒಂದು ಒಳಗಡೆಯಿಂದ ಏನು ಮಾಡಬೇಕು, ನಾನೇನಾದ್ರೂ ಸಾಧಿಸ್ಬೇಕು, ನನ್ನೊಳಗಡೆ ಇರುವಂತಹ ಯಾವುದೋ ಒಂದು ಶಕ್ತಿ ಇದೆಯಲ್ಲ ಅದನ್ನ ಹೊರಗೆ ತೆಗಿಬೇಕು, ಅದನ್ನ ಏನಾದ್ರೂ ಉಪ ಉಪಯೋಗಕ್ಕೆ ತರಬೇಕು ಅಂತ ನಿಮ್ಗೆ ಏನು ಅನಿಸ್ತಾ ಇಲ್ವಾ? ಹಾಗಿದ್ರೆ ನಾವೆಲ್ಲ ಒಂದೇ ದೋಣಿಯ ಪಯಣಿಗರು. ಬನ್ನಿ, ನಮ್ಮೊಳಗಡೆ ಇರುವಂತಹ ಈ ಹಸಿವು ಅನ್ನ, ಆ ಕಿಚ್ಚನ್ನ ಎಬ್ಸೋಣ. ಟ್ರೈ ಮಾಡ್ತೀನಿ, ನಾನು ಟ್ರೈ ಮಾಡ್ತೀನಿ. ಆವಾಗಲೇ ಬಹುಶಃ ನನ್ನ ಈ ಯೂಟ್ಯೂಬಿನ ಜರ್ನಿ ಆರಂಭ ಆಗಿದ್ದು ಸಾರ್ಥಕ ಆಗುತ್ತೆ ಅನ್ಸುತ್ತೆ. ನಿಮ್ ನೀವು ನನ್ನ ಜೊತೆ ಇದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಇದನ್ನ ಅನುಕಂಪ ಗಿಟ್ಟಿಸ್ಕೊಳ್ಳೋದಕ್ಕೆ ಹೇಳ್ತಾ ಇಲ್ಲ, ಅಥವಾ ನನ್ನ ಪ್ರೋಗ್ರಾಮ್ನ ಪ್ರಮೋಟ್ ಮಾಡೋಕೆ ಹೇಳ್ತಾ ಇಲ್ಲ. It's A genuine ಪ್ರಾಮಾಣಿಕವಾದ ಯತ್ನ, ಪ್ರಾಮಾಣಿಕ ನೋವಿಗೆ ಪ್ರಾಮಾಣಿಕವಾದ ಒಂದು ಪರಿಹಾರವನ್ನ, ಮುಲಾಮನ್ನ ಕಂಡುಕೊಳ್ಳುವ ಯತ್ನ. ಇದು ಹೇಗೆ ಗೊತ್ತಾ, ನಾನು ಸ್ಕೂಲಿಗೆ ಹೋಗುವಾಗಲೂ ನನಗೆ ಹೇಳಿದಲ್ಲ, ಈ ಕವನದಲ್ಲಿ ಇರುವ ಹಾಗೆ ತುಂಬಾ ಬೇಸರದಿಂದ ನಾನು ಓದೋದನ್ನೇ ಬಿಟ್ಬಿಟ್ಟೆ. ಆದ್ರೆ ನನ್ನನ್ನ ಓದಿಸ್ತಾ ಇದ್ದಿದ್ದು ಯಾರು ಗೊತ್ತಾ? ನನ್ನ ಸಹಪಾಠಿಗಳು. ಯಾರಿಗೆ ಗಣಿತ ಬರೋದಿಲ್ಲ, ಯಾರಿಗೆ ಯಾವುದೇ ವಿಷಯ ಅರ್ಥ ಆಗಿಲ್ಲ, ಅವರು ನನ್ನನ್ನ ಕೇಳ್ಕೊಂಡು ಬರ್ತಿದ್ರು. ಶೀಲಾ ನನ್ಗದ್ ಹೇಳ್ಕೊಡು, ಇದು ಹೇಳ್ಕೊಡು, ನನ್ಗದ್ ಬರ್ತಾ ಇಲ್ಲ, ಇದು ಬರ್ತಾ ಇಲ್ಲ. ಸೊ ಅವರಿಗೆ ಹೇಳಿಕೊಡ್ತಾ ನಾನು ಓದ್ತಾ ಇದ್ದೆ. ಆ ಹಾಗೆ ಓದಿದ್ದನ್ನ ನಾನು ಬರೆದಿದ್ದು ನನಗೆ ಸ್ವಲ್ಪ ಅಂಕವನ್ನ ತಂದುಕೊಡ್ತು. ಎಲ್ಲೂ ನಪಾಸಾಗದೆ, ಯಾವುದೇ ಮಾಡದೆ ಒಂದು ತಕ್ಕ ಮಟ್ಟಿಗೆ ಒಂದು ಡಿಸ್ಟಿಂಕ್ಷನ್ನು, ಅದು ಎಲ್ಲೋ ಒಂದ್ ಕಡೆ ರ್ಯಾಂಕು, ಎಲ್ಲೋ ಒಂದು ಯಾವುದೇ ಡುಮ್ಕಿ ಹೊಡೆದೆ ಪಾಸು, ಈ ತರ ಮಾಡ್ತು. ಕಲಿಯುವ ಆಸೆ, ಬೇರೆಯವ್ರಿಗೆ ಸಲುವಾಗಿ ಬದುಕುವ ಆಸೆ, ಆಸೆ ಅನ್ನೋದು ಅನಿವಾರ್ಯ ಆಗದಾಗ ಈ ಹಸಿವುಗಳೆಲ್ಲ ಸತ್ತು ಹೋಗ್ತವೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ಹಸಿವನ್ನ ಹುಟ್ಟಿಸುವ ಈ ಯತ್ನ ಇದೆಯಲ್ಲ, ಅದು ನಿಮ್ಮೊಳಗೆ ಮಾಡ್ತಾ ನಾನು ನನ್ನೊಳಗೆ ಆ ಹಸಿವನ್ನ ತುಂಬಿಕೊಳ್ಳುವ ಯತ್ನ ಮಾಡ್ತೀನಿ. ಸಿಗೋಣ ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ನಿಮ್ಮ ಜೀವನ ಪ್ರಣತಿಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿದಿನ ಸಿಗೋಣ, ಪ್ರತಿದಿನ ನಾವು ಮಾತನಾಡೋಣ. ಎಕ್ಸೆಪ್ಟ್ ಸಂಡೇ, ಸ್ಯಾಟರ್ಡೆ ಸಂಡೇ ಇರಲ್ಲ, only Monday to Friday. Yes, ಎಟ್ಟು ಎಟ್ಟು ಅಂದರೆ ಈಗಲೂ ಕೂಡ ನಾನು ಬೇರೆಯವರ ಸಲುವಾಗಿ ಅನ್ನೋಕ್ಕಿಂತ ನನ್ನ ಸಲುವಾಗಿ ನಾನು ಬದುಕುವ ಪ್ರಕ್ರಿಯೆಯಲ್ಲಿ ಅದನ್ನ ಒಳಗೊಳಿಸ್ಕೊಳ್ಳೋದಕ್ಕೆ ಬಯಸ್ತೀನಿ. ನನ್ನ ಪ್ರೀತಿಯನ್ನ ನಾನು ಜೆನ್ಯೂನ್ ಆಗಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದು ನನ್ನ ಹೃದಯದ ಒಂದು ಭಾಗವಾಗಿ ಬದುಕೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಶನಿವಾರ ಭಾನುವಾರ ಕೇವಲ ನನ್ನ ಕೌಟುಂಬಿಕ ಜೀವನದಲ್ಲಿ ಸಂತೋಷವನ್ನ ತುಂಬುವ ವ್ಯಕ್ತಿಗಳೊಂದಿಗೆ ಕಳೀತಾ, ಅಥವಾ ಅವ್ರು ಯಾರು ಇಲ್ಲ ಅಂದ್ರೆ ಕೇವಲ ನನ್ನೊಂದಿಗೆ ನಾನು ಸಂತೋಷವಾಗಿರಬಲ್ಲ ಒಂದು ಕ್ಷಣಗಳನ್ನ ಕಳೆಯೋದಕ್ಕಾಗಿ ವಿನಿಯೋಗಿಸ್ತಾ ಇದ್ದೀನಿ. ಇದನ್ನ ನೀವು ಕೂಡ ಅಪ್ಲೈ ಮಾಡ್ಕೋಬಹುದು. ನೀವು ಯಾವತ್ತಾದ್ರೂ ನಿಮ್ಮನ್ನ ಜರಿಯದ, ತೆಗಳದ, ನಿಮ್ಮನ್ನ ತುಚ್ಛವಾಗಿ ನೋಡದ, ಅಥವಾ ನೀವು ಮಾಡಿದ್ರಲ್ಲಿ ಪ್ರತಿ ನಿಮಿಷ ತಪ್ಪನ್ನ ಹುಡುಕುವ ವ್ಯಕ್ತಿಗಳಿಂದ ಒಂದು ಕ್ಷಣ ಬಿಡುಗಡೆಯನ್ನ ಪಡೆದು ನಿಮಗೋಸ್ಕರ ನೀವು ಬದುಕಿದ್ದೀರಾ? ಒಂದೇ ಒಂದು ದಿನ ನೀವು ಬದುಕಿದ್ರೆ ಅಂತಹ ದಿನ ನಿಮ್ಮೊಳಗೆ ಹಸಿವು ಹುಟ್ಟುತ್ತೆ. ನನ್ನೊಳಗೆ ಒಂದು ಹಸಿವು ಹುಟ್ಟಿಸುವ ಯತ್ನ ಹಾಗೆ ಆರಂಭ ಆಗುತ್ತೆ. ಅದನ್ನ ನಾನು ನಿಮ್ಮೊಂದಿಗೆ ಮಾಡ್ತಾ ಈ ಚಾಲೆಂಜು, ಇದು ನನ್ನ ಮಟ್ಟಿಗೆ ದೊಡ್ಡ ಚಾಲೆಂಜು, ಈ ಚಾಲೆಂಜನ್ನ ಪರಿಕ್ರಮಿಸ್ತೀನಿ. ಈಗ ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಪ್ರತಿದಿನ ಒಂದು ಗಂಟೆಗೆ ಈ ಹಸಿವು ಹುಟ್ಟಿಸುವ ಯತ್ನವನ್ನ ಮಾಡ್ತೀನಿ. ಪ್ರತಿ ವೀಕೆಂಡಲ್ಲಿ ಎರಡು ದಿವಸ ನನಗೋಸ್ಕರ ನಾನು ನನಗೇನು ಇಷ್ಟ ಆಗುತ್ತೆ ಅದನ್ನ ನಾನು ಮಾಡುವ ಒಂದು ಅಸೈನ್ಮೆಂಟನ್ನು ನಾನು ಹಾಕೊಳ್ತಾ ಇದ್ದೀನಿ. ಇದನ್ನ ನೀವು ಮಾಡಿ ನಿಮ್ಮ ಜೀವನವೂ ಅದ್ಭುತವಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ತುಂಬಾ ಜನಕ್ಕೆ ಇದರ ಉಪಯೋಗ ಅವಶ್ಯಕತೆ ಬಹಳ ಇದೆ ಅಂತ ಹೇಳ್ತಿದ್ದೀನಿ. ನಮಸ್ಕಾರ.